ಎಲ್ಲರಿಗೂ ನಮಸ್ತೆ. ಇವತ್ತು ರಾಗಿಯಿಂದ ಚಪಾತಿ ಅಥವಾ ರೊಟ್ಟಿ ಅಂತ ತಿಳ್ಕೊಬೋದು. ರಾಗಿಯಿಂದ ಚಪಾತಿ ಮಾಡ್ಕೊಳ್ತಾ ಇದ್ದೇನೆ ನಾನು, ಮಾಡ್ತಾ ಇದ್ದೇನೆ ನೋಡಿ. ರಾಗಿಯಿಂದ ನಮಗೆ ಮಾಡುವಂಥ ತಿನಿಸುಗಳು ಬರೋದು ಸ್ವಲ್ಪ ಕಡಿಮೆ, ಕಲಿಬೇಕಾಗ್ತದೆ. ಯಾಕಂತ ಹೇಳಿದರೆ ನಮ್ಮ ಕಡೆ ಈಚೆ ಕಡೆಯವರು ರಾಗಿ ಉಪಯೋಗಿಸೋದು ಭಾರಿ ಕಡಿಮೆ ಅಲ್ಲ. ಅದು ಉತ್ತರ ಕನ್ನಡ ಆಚೆ ಕಡೆಯವರ ಫುಡ್ ಆದ್ದರಿಂದ, ನಮ್ಮದು ರೈಸ್ ಫುಡ್ ಆದ್ದರಿಂದ ನಮಗದು ಬರಲಿಕ್ಕಿಲ್ಲ. ಕಲಿತು ನಾನು ಮಾಡ್ತಾಯಿದ್ದೇನೆ ನೋಡಿ. ಹೆಲ್ತಿಗೆ ಮಾತ್ರ ರಾಗಿ ತುಂಬ ಒಳ್ಳೆಯದು. ಹಾಗಾಗಿ ಆವಾಗವಾಗ ಮುದ್ದೆ ಮಾಡ್ತಾಯಿದ್ದೆ, ಜ್ಯೂಸು, ಅಂಬಲಿ ಇಂಥವೆಲ್ಲ ಮಾಡ್ತೇವೆ. ಈ ರೊಟ್ಟಿ ಎಲ್ಲ, ಚಪಾತಿ ರೊಟ್ಟಿ ಇಂಥವೆಲ್ಲ ಮಾಡೋದು ಸ್ವಲ್ಪ ಕಷ್ಟಕರವಾದ ಕೆಲಸ ನಮಗೆ. ಹಾಗಾಗಿ ನಾನು ಕಲಿತುಬಿಟ್ಟು ಮಾಡ್ತಾಯಿದ್ದೇನೆ. ಅದಕ್ಕೆ ಒಂದು ಟೊಮೆಟೊ ಚಟ್ನಿ ಮಾಡ್ಕೊಳ್ತಾ ಇದ್ದೇನೆ. ಅದಕ್ಕಾಗಿ ನಾನು ಒಂದು ತವಾ ಒಲೆ ಮೇಲಿಟ್ಟು ಒಂದು 4 ಚಮಚ ಎಣ್ಣೆ ಹಾಕಿಬಿಟ್ಟು ಅದಕ್ಕೆ ನಾನು ಶೇಂಗಾ ಕಡಲೆ ಬೀಜ ಒಂದು 2 ಸ್ಪೂನ್ ಆಗುವಷ್ಟು, 1 ಸ್ಪೂನು 2 ಸ್ಪೂನ್ ಉದ್ದಿನಬೇಳೆ, ಒಂದು 7ರಿಂದ 8 ಬೆಳ್ಳುಳ್ಳಿಯನ್ನು ಚಿಕ್ಕದಾಗಿ ಕಟ್ ಮಾಡಿಕೊಂಡು ಹಾಕ್ಕೊಳ್ಬೇಕು ಸಿಪ್ಪೆ ಸುಲಿದು. 2 ಸ್ಪೂನ್ ಆಗುವಷ್ಟು ಪುಟಾಣಿ ಬೇಳೆಯನ್ನು ಹಾಕ್ಕೊಂಡಿದ್ದೇನೆ. 1-2 ಚಮಚ ಎಳ್ಳನ್ನು ಕೂಡ ಹಾಕ್ಕೊಂಡಿದ್ದೇನೆ. ಒಂದು 7ರಿಂದ 8 ಬ್ಯಾಡಗಿ ಮೆಣಸನ್ನು ನಾನು ಹಾಕ್ಕೊಂಡಿದ್ದೇನೆ. ನೀವು ಖಾರ ಹೇಗೆ ಬೇಕೋ ಹಾಗೆ ಖಾರಕ್ಕೆ ಅನುಗುಣವಾಗಿ ನೀವು ಹಾಕ್ಕೊಳ್ಬೇಕು. ನಾನು ಆಮೇಲೆ 1-2 ಹಸಿಮೆಣಸನ್ನು ಹಾಕ್ಕೊಳ್ತೇನೆ. ನನಗೆ ಎಷ್ಟೇ ಖಾರ ಸಾಕಾಗ್ತದೆ. ಅದಕ್ಕೆ ನಾನು ಸ್ವಲ್ಪ ಕೆಂಪಗಾದ ನಂತರ ಒಂದು ಈರುಳ್ಳಿಯನ್ನು ಕಟ್ ಮಾಡಿಕೊಂಡು ಫ್ರೈ ಮಾಡ್ಕೊಳ್ಳಿಕ್ಕೆ ಹಾಕ್ಕೊಳ್ತೀನಿ. ಆವಾಗ ಹೇಳಿದಂತೆ 2 ಹಸಿಮೆಣಸು ಮತ್ತು 1 ಇಂಚು ಶುಂಠಿನ ಕಟ್ ಮಾಡಿ ಸ್ವಲ್ಪ ಫ್ರೈ ಮಾಡ್ತೇನೆ. ಸ್ವಲ್ಪ ಫ್ರೈ ಆದ ನಂತರ ಒಂದು 4 ಹದವಾದ ಒಂದು 4 ಟೊಮೆಟೊವನ್ನು ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಅದನ್ನು ಹಾಕಿಬಿಟ್ಟು ಇದರೊಂದಿಗೆ ಬಾಡಿಸ್ಕೊಳ್ಬೇಕು. ಟೊಮೆಟೊ ಚೆನ್ನಾಗಿ ಬಾಡಬೇಕು, ಮಾತ್ರ ನೀರಿನ ಅಂಶ ಇರಬಾರ್ದು. ಟೊಮೆಟೊನ ಫ್ರೈ ಮಾಡ್ತಾ ಮಾಡ್ತಾ ಇರುವಾಗಲೇ ಒಂದಷ್ಟು ಕೊತ್ತಂಬರಿ ಸೊಪ್ಪನ್ನು ಹಾಕಿಬಿಟ್ಟು ಸ್ವಲ್ಪ ಫ್ರೈ ಮಾಡುವ. ಟೊಮೆಟೊನ ಹೀಗೆ ಒಂದು ಸ್ವಲ್ಪ 1-2 ಚಮಚ ಉಪ್ಪನ್ನು ನಾನು ಇವಾಗಲೇ ಹಾಕ್ಕೊಳ್ತೇನೆ. ಉಪ್ಪನ್ನು ಹಾಕಿಬಿಟ್ಟು ಸ್ವಲ್ಪ ಮುಚ್ಚಿ ಇಟ್ಟರೆ, ಒಂದು 5 ನಿಮಿಷ ಮುಚ್ಚಿ ಇಟ್ಟರೆ ಚೆನ್ನಾಗಿ ಟೊಮೆಟೊ ಬೆಂದುಕೊಳ್ತದೆ. ಆವಾಗ ನೀರಿನ ಅಂಶ ಉಳಿಯೋದಿಲ್ಲ. ಅದಕ್ಕೆ ನಾನು ಟೊಮೆಟೊನ ಹೀಗೆ ಫ್ರೈ ಮಾಡಿಕೊಂಡು ನೋಡಿ, ಉಪ್ಪನ್ನು ಹಾಕಿಬಿಟ್ಟು ಫ್ರೈ ಮಾಡಿಕೊಂಡು ಮುಚ್ಚಿ ಇಡೋಣ. ಈ ಟೊಮೆಟೊ ಚಟ್ನಿ ಸೂಪರಾಗಿರ್ತದೆ ಮಾತ್ರ. ಊಟಕ್ಕೆ, ಚಪಾತಿಗೆ, ಪೂರಿಗೆ ಏನಕ್ಕೆ ಕೂಡ ಆಗ್ತದೆ, ಅಷ್ಟು ಟೇಸ್ಟಾಗಿ ಬರ್ತದೆ. ಒಂದು 5 ನಿಮಿಷ ಮುಚ್ಚಿ ಇಟ್ಕೊಂಡ್ರೆ ಚೆನ್ನಾಗಾಗ್ತದೆ. ನನಗೆ ರಾಗಿ ರೊಟ್ಟಿ ಅಥವಾ ಚಪಾತಿ ಅನ್ನೋದು ಯಾವಾಗಲೂ ಮಾಡಬೇಕಂತ ಇತ್ತು. ಕಲಿತು ಕಲಿತು ಅದು ಹಾಳಾಗೋದು, ಒಡೆದು ಹೋಗೋದು ಸೈಡೆಲ್ಲ. ಅದಕ್ಕೋಸ್ಕರ ಮಾಡೋದಕ್ಕೆ ಬರಲೇ ಇಲ್ಲ. ಇವಾಗ ನಾನು ಟ್ರೈ ಮಾಡಿ ಮಾಡ್ತಾಯಿದ್ದೇನೆ. ಟೇಸ್ಟ್ ಆಗಿದೆ ನನಗೆ. ಬಿಸಿ ಬಿಸಿ ತಿನ್ನುವಾಗ ಸ್ಮೂತಾಗಿ ಬರ್ತದೆ ಅದು. ಅದಕ್ಕೋಸ್ಕರ ಅದು ಹೆಲ್ದಿ ಫುಡ್ ಆದ್ದರಿಂದ ಮಾಡಿಕೊಳ್ಳಿಕ್ಕೆ ಪ್ರಯತ್ನಪಟ್ಟು ಮಾಡಿದ್ದೇನೆ. ನಾನು ನಿಮ್ಮೊಂದಿಗೆ ಹಂಚ್ಕೊಂಡಿದ್ದೇನೆ ನೋಡಿ. ಅದಕ್ಕೆ ಇಷ್ಟು ಸ್ವಲ್ಪ ಮಾಡುವವರು ಒಂದು ಬೌಲಲ್ಲಿ ನೀವು ರಾಗಿ ಹಿಟ್ಟು ತೊಗೊಳ್ತೀರ ಅಷ್ಟೇ ನೀರು ಹಾಕಿಬಿಟ್ಟು ಅದನ್ನು ಉಕ್ಕರಿಸ್ಕೊಳ್ಬೇಕು, ಮುಚ್ಚಬೇಕು, ಇಲ್ಲಾಂದರೆ ಅದು ಒಡ್ಕೊಳ್ತದೆ. ನಾನು ಒಗ್ಗರಣೆ ಮಾಡಿದ ಸೌಟ್ ಸೆಟ್ಕವನ್ನೇ ಇದಕ್ಕೆ ಹಾಕಿರೋದ್ರಿಂದ ಒಗ್ಗರಣೆ ತೇಲ್ತಾ ಇದೆ. ನೀರಿಟ್ಟು ನೀರು ಬಿಸಿಯಾದ ನಂತರ ಅದಕ್ಕೆ ರಾಗಿ ಹಿಟ್ಟನ್ನು ಹಾಕಿಬಿಟ್ಟು ನಾವು ತಿರುಗಿಸಬೇಕು. ಅದು ಗಟ್ಟಿ ಆಗೋ ತನಕ ತಿರುಗಿಸ್ತಲೇ ಇರಬೇಕು. ನೋಡಿ ಎಷ್ಟು ಗಟ್ಟಿ ಆಗಬೇಕು, ಅದನ್ನು ಚೆನ್ನಾಗಿ ನಾದ್ಕೊಳ್ಳಿಕ್ಕೆ ಬರಬೇಕು. ಅದು ಅಷ್ಟು ಗಟ್ಟಿ ಆಗೋ ತನಕ ಅದನ್ನು ತಿರುಗಿಸಿ ಕೆಳಗಿಳಿಸ್ಬೇಕು. ಅದು ಸ್ವಲ್ಪ ತಣ್ಣಗಾಗಬೇಕಲ್ಲ, ಅದಕ್ಕೋಸ್ಕರ ಕೆಳಗಿಡಬೇಕು. ಇದು ಕೂಡ ಸ್ವಲ್ಪ ತಣ್ಣಗಾಗಬೇಕಿತ್ತಲ್ಲ, ಹುರಿದ್ಬಿಟ್ಟು ಸೈಡಿಗೆ ಇಟ್ಕೊಂಡಿದ್ದೆ. ಇವಾಗ ಮಿಕ್ಸಿ ಜಾರ್ಗೆ ಹಾಕಿಬಿಟ್ಟು ಸ್ವಲ್ಪ ನೀರನ್ನೇ ಹಾಕಿಬಿಟ್ಟು, ಜಾಸ್ತಿ ನೀರು ಹಾಕಬಾರ್ದು, ಗಟ್ಟಿ ಚಟ್ನಿ ಆಗಿರಬೇಕಿದು. ಸ್ವಲ್ಪ ನೀರು ಹಾಕಿಬಿಟ್ಟು ನಾವು ಮಿಕ್ಸಿ ಮಾಡ್ಕೊಳ್ಳೋ. ಉಪ್ಪು ಎಲ್ಲವನ್ನು ನಾನು ಆವಾಗಲೇ ಹಾಕಿದ್ನಲ್ಲ, ಅದಕ್ಕೆ ಉಪ್ಪೇನು ಹಾಕ್ಲಿಕ್ಕೆ ಹೋಗಲಿಲ್ಲ. ರುಬ್ಬಿಟ್ಟು ಇದನ್ನು ಸೈಡ್ಗೆ ಎತ್ತಿಟ್ಕೊಳ್ಳುವ. ಇದಕ್ಕೆ ನೀವು ಯಾರಾದರೂ ಒಗ್ಗರಣೆ ಬೇಕು ಅನಿಸೋರು ಒಗ್ಗರಣೆ ಹಾಕ್ಕೊಳ್ಬೋದು. ನಾನು ಒಗ್ಗರಣೆ ಹಾಕ್ಲಿಕ್ಕೆ ಹೋಗಲಿಲ್ಲ, ಒಗ್ಗರಣೆ ಹಾಕಿದರೂ ಚೆನ್ನಾಗಿರ್ತದೆ. ಉಕ್ಕರಿಸಿದ ಹಿಟ್ಟನ್ನು ಉಕ್ಕರಿಸುವಾಗ ಏನಂತ ಹೇಳಿದರೆ ಅಲ್ಲಿ ಮಿಸ್ಟೇಕ್ ಆಯಿತು, ಒಂದು 2 ಚಮಚ ಎಣ್ಣೆನ ಹಾಕ್ಕೊಳ್ಳಿ. ಆವಾಗ ಈ ಥರ ನಾದಲಿಕ್ಕೆ ಚೆನ್ನಾಗಿ ಬರ್ತದೆ ಅದು. ಮುದ್ದೆ ಇಂಥವುಗಳು ಮಾಡೋದಾದರೆ ಎಣ್ಣೆ ಬೇಕಂತಿಲ್ಲ. ಇದನ್ನು ಮಾಡುವಾಗ ಸ್ವಲ್ಪ ಒಂದೆರಡು ಚಮಚ ಎಣ್ಣೆನ ಹಾಕಬೇಕು. ಈಗ ನಾದುವಾಗ ಕೂಡ ಒಂದು ಚಮಚ ಎಣ್ಣೆ ಹಾಕ್ಕೊಂಡ್ರೆ ಕೈಗೆ ಎಲ್ಲ ಹಿಡಿಯೋದಿಲ್ಲ. ಚೆನ್ನಾಗಿ ನಾದಬೇಕು ಮಾತ್ರ. ಚೆನ್ನಾಗಿ ನಾದಿದಾಗ ಮಾತ್ರ ಅದು ಸೈಡೆಲ್ಲ ಅಷ್ಟೊಂದು ಒಡೆಯೋದಿಲ್ಲ. ಇಲ್ಲಾಂದರೆ ನಾದೋದು ಹೆಚ್ಚು ಕಡಿಮೆ ಆದರೆ ಒಡ್ಕೊಳ್ತದೆ. ಗೊತ್ತಿಲ್ಲದವರಿಗೆ ಹೇಳ್ತಿದ್ದೆ, ಗೊತ್ತಿದ್ದವರು ಚೆನ್ನಾಗಿ ಗೊತ್ತಿರ್ತದೆ. ಇದನ್ನು ಉಪಯೋಗಿಸೋರು ಖಂಡಿತ ಅವರು ತುಂಬ ಚೆನ್ನಾಗಿ ರೊಟ್ಟಿ ಮಾಡ್ತಾರೆ, ಚಪಾತಿ ಕೂಡ ಮಾಡ್ತಾರೆ. ನಾವು ಕಲಿತು ಮಾಡಿರೋದ್ರಿಂದ ಸ್ವಲ್ಪ ಹೆಚ್ಚು ವ್ಯತ್ಯಾಸ ಆಗ್ಬೋದು, ಆದರೂ ಟೇಸ್ಟಿಗೇನು ಕಡಿಮೆ ಆಗಲಿಲ್ಲ. ಲಟ್ಟಿಸುವಾಗ ಎಲ್ಲ ಸ್ವಲ್ಪ ಇದು ಗೋಧಿ ಚಪಾತಿ ಬಂದಾಗೆ ಬರೋದಿಲ್ಲ, ಸ್ಮೂತ್ ಆಗಿರ್ತದಲ್ಲ, ಹಾಗಾಗಿ ಸ್ವಲ್ಪ ಸ್ಮೂತಾಗಿರೋದ್ರಿಂದ ಲಟ್ಟಿಸೋದಕ್ಕೆ ಕಷ್ಟ ಏನಾಗೋದಿಲ್ಲ, ಸ್ಮೂತಾಗಿ ಹ್ಯಾಂಡಲ್ ಮಾಡಬೇಕಾಗ್ತದೆ. ಜೋರಾಗಿ ಲಟ್ಟಿಸಲಿಕ್ಕೆಲ್ಲ ಆಗೋದಿಲ್ಲ. ಲಟ್ಟಿಸ್ಬಿಟ್ಟು ನಾನು ಒಂದು 2-3 ಸರಿ ಕಾಯಿಸ್ಬಿಟ್ಟು ತೊರೆದು, ಇದು ಜಾಸ್ತಿ ಬೆಂಕಿ ಮಾಡಿದರೆ ಕರಟು ಹೋಗ್ತದೆ, ಹದ ಬೆಂಕಿಯಲ್ಲಿ ಬೇಯಬೇಕು. ಆಮೇಲೆ ಸ್ವಲ್ಪ ಜಾಸ್ತಿ ಬೆಂಕಿ ಮಾಡಿಬಿಟ್ಟು ಅದನ್ನು ಸ್ವಲ್ಪ ಒತ್ತಬೇಕು, ಇಲ್ಲಾಂದರೆ ಅದು ಮೇಲೆ ಬರೋದಿಲ್ಲ, ಉಬ್ಬೋದಿಲ್ಲ. ಉಲ್ಟ ಹಾಕಿಬಿಟ್ಟು ಸ್ವಲ್ಪ ಸೆಟ್ಕದಲ್ಲಿ ಅಥವಾ ಬಟ್ಟೆಯಲ್ಲಿ ಒತ್ತಿದರೆ ಚೆನ್ನಾಗಿ ಉಬ್ಬಿಕೊಳ್ತದೆ. ಆ ಉಬ್ಬಿಕೊಂಡಾಗ ಮಾತ್ರ ಚೆನ್ನಾಗಿ ಪದರ ಪದರ ಆಗಿ ಸ್ಮೂತಾದ ರೊಟ್ಟಿ ಚಪಾತಿ ತಯಾರಾಗ್ತದೆ. ಬಿಸಿ ಬಿಸಿಯಾಗಿ ತಿನ್ನಲಿಕ್ಕೆ ಇದು ಹೆಲ್ದಿ ಫುಡ್ ಆಗಿರ್ತದೆ ಸ್ನೇಹಿತರೆ. ನೋಡಲಿಕ್ಕೆ ಬಣ್ಣ ಕಪ್ಪಾದರೂ ಟೇಸ್ಟಿ ಮತ್ತು ಹೆಲ್ದಿ ಫುಡ್. ರಾಗಿಯಿಂದ ಹಲವಾರು ವೆರೈಟಿಯ ತಿನಿಸುಗಳನ್ನು ಮಾಡ್ಕೊಳ್ಬೋದು.
ನಾನು ಇವತ್ತು ಚಪಾತಿ ಮಾಡಿದ್ದೇನೆ. ನಾನು ಹೆಚ್ಚಾಗಿ ರಾಗಿ ಜ್ಯೂಸ್ ಮಾಡ್ತೇವೆ ಬಿಸಿಲುಗಾಲದಲ್ಲೆಲ್ಲ. ಹಸಿ ಅರೆದ್ಬಿಟ್ಟು ಜ್ಯೂಸ್ ಮಾಡುವಂಥದ್ದು ನಮ್ಮ ಕಡೆ ಜಾಸ್ತಿ ಆಗಿರ್ತದೆ. ಈ ರೊಟ್ಟಿ ಎಲ್ಲ ಭಾರಿ ಕಡಿಮೆ. ಇದಕ್ಕೆ ಎಣ್ಣೆ ಬೇಕಾದವರು ಎಣ್ಣೆನ ಹಾಕ್ಕೊಳ್ಬೋದು ಮೇಲ್ಗಡೆ. ನಾನು ಎಣ್ಣೆ ಹಾಕ್ಲಿಕ್ಕೆ ಹೋಗಲಿಲ್ಲ. ಹಿಟ್ಟು ಕಲಸೋದಕ್ಕೆ 2 ಚಮಚ ಹಾಕಿದ್ನಲ್ಲ, ಅದಕ್ಕೋಸ್ಕರ ಮತ್ತೆ ನಾನು ಎಣ್ಣೆ ಹಾಕ್ಲಿಕ್ಕೆ ಹೋಗಲಿಲ್ಲ. ಇನ್ನೊಂದು ಚಪಾತಿಯನ್ನು ಲಟ್ಟಿಸ್ಬಿಟ್ಟು ಕಾವಲಿಗೆ ಹಾಕ್ಕೊಂಡು ಬಿಸಿ ಮಾಡ್ಕೊಳ್ಳಿಕ್ಕೆ ಲಟ್ಟಿಸ್ತಾ ಇದ್ದೇನೆ ನೋಡಿ. ಲಟ್ಟಿಸುವಾಗ ಸ್ವಲ್ಪ ಜಾಗ್ರತೆ, ಇದು ಹರಿದು ಹೋಗ್ತದೆ, ಸೈಡ್ ಹರಿತದೆ. ಈ ಥರ ಬಂದಿದೆ ನೋಡಿ, ಚೆನ್ನಾಗಿ ಬಂದಿದೆ ಮಾತ್ರ. ಮಾಡಿದಂಥ ಎಲ್ಲ ಚಪಾತಿಗಳು, ರಾಗಿ ಚಪಾತಿಗಳು ಚೆನ್ನಾಗಿ ಬಂದಿವೆ. ಕಾಯೋದಕ್ಕೆ ಸ್ವಲ್ಪ ಸ್ಲೋ ಆಗಿ ಇಟ್ಟಿದ್ನಲ್ಲ, ಹಾಗಾಗಿ ಸ್ವಲ್ಪ ಸ್ಲೋ ಆಗಿ ಕಾಯ್ತದೆ ಸ್ನೇಹಿತರೆ. ರಾಗಿ ಚಪಾತಿ ರೆಡಿಯಾಗಿದೆ. ಈ ಥರ ಹೊಸ ಹೊಸ ಅಕ್ಕಿ ರೊಟ್ಟಿ, ರಾಗಿ ರೊಟ್ಟಿ ಇಂಥವುಗಳನ್ನ, ಅಕ್ಕಿ ರೊಟ್ಟಿ ಕೂಡ ನನಗೆ ಬಹಳ ಟೇಸ್ಟ್, ರುಚಿ ಇಷ್ಟ ನನಗೆ ತುಂಬ ಅದರದ್ದು. ಆದರೆ ಅಕ್ಕಿ ರೊಟ್ಟಿ ಕೂಡ ಮಾಡಲಿಕ್ಕೆ ನನಗೆ ಅಷ್ಟಾಗಿ ಬರೋದಿಲ್ಲ. ನಾನು ಅದನ್ನು ಕೂಡ ಕಲಿತ್ಬಿಟ್ಟು ತಮ್ಮೊಂದಿಗೆ ಹಂಚ್ಕೊಳ್ಳಿಕ್ಕೆ ಪ್ರಯತ್ನ ಪಡ್ತೇನೆ. ನನ್ನ ರಾಗಿ ರೊಟ್ಟಿ ರೆಡಿಯಾಗಿದೆ ನೋಡಿ ಸ್ನೇಹಿತರೆ. ಇಷ್ಟ ಆದವರು ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಎಲ್ಲರಿಗೂ ವಂದನೆಗಳು, ಧನ್ಯವಾದಗಳು ಸ್ನೇಹಿತರೆ.